ಉತ್ತರ ಕನ್ನಡ ಜಿಲ್ಲೆಯ ankola ದ ಶಿರೂರು ರಾಷ್ಟ್ರೀಯ ಹೆದ್ದಾರಿ ಬಳಿ ನಡೆದ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಪತ್ತೆಯಾದ ಹತ್ತು ಮಂದಿಯ ಪೈಕಿ ಏಳು ಮಂದಿಯ ಮೃತದೇಹಗಳು ಈಗಾಗಲೇ ಪತ್ತೆಯಾಗಿದ್ದು, ಮಂಗಳವಾರ ಮತ್ತೊಬ್ಬ ಮಹಿಳೆಯ ಮೃತದೇಹ ಪತ್ತೆಯಾಗಿದೆ. ಪತ್ತೆಯಾದ ಮೃತದೇಹ ಸಣ್ಣಿ ಹನುಮಂತಗೌಡ ಎಂಬವರದ್ದು ಎಂದು ಗುರುತಿಸಲಾಗಿದೆ. ಆದರೆ ಕೇರಳದ ಲಾರಿ ಚಾಲಕ arjun ಹಾಗೂ ಇನ್ನೊಬ್ಬರಿಗಾಗಿ ಮಂಗಳವಾರವೂ ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಕಳೆದೆಂಟು ದಿನಗಳಿಂದ ಮಣ್ಣಿನಡಿ ಸಿಲುಕಿದ್ದಾರೆ ಎನ್ನಲಾಗಿದ್ದ ಲಾರಿ ಚಾಲಕ arjun ಹಾಗೂ ಇತರ ಇಬ್ಬರ ಪತ್ತೆಗಾಗಿ ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ ತಂಡ ಹುಡುಕಾಟ ನಡೆಸುತ್ತಿದೆ. ಆಧುನಿಕ ತಂತ್ರಜ್ಞಾನ ರಾಡಾರ್ ಬಳಕೆ ಮಾಡಿದಾಗ ಲಾರಿಯ ಲೊಕೇಶನ್ ಗುಡ್ಡದ ಮಣ್ಣು ಕುಸಿತವಾಗಿದ್ದ ಪ್ರದೇಶದಲ್ಲೇ ತೋರಿಸುತ್ತಿದ್ದರಿಂದ ಹುಡುಕಾಟಕ್ಕೆ ಸತತ ಪ್ರಯತ್ನ ನಡೆಸಲಾಗಿತ್ತು. ಆದರೆ ಸ್ಥಳದಲ್ಲಿ ಮಾತ್ರ ಯಾವುದೇ ಲಾರಿ ಪತ್ತೆಯಾಗದ ಕಾರಣ ಕುಸಿದ ಮಣ್ಣಿನ ಜೊತೆಗೆ ಲಾರಿ ಸಮೇತ arjun ಹಾಗೂ ಇನ್ನಿಬ್ಬರು ಪಕ್ಕದ ಗಂಗಾವಳಿ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾರೆ ಎಂದು ಅಂದಾಜಿಸಲಾಗಿತ್ತು. ಮಂಗಳವಾರ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಹವಾಮಾನ ವೈಪರೀತ್ಯದ ಕಾರಣ ತಡವಾಗಿ ಆರಂಭವಾಗಿದ್ದು, ಈ ವೇಳೆ ಮಹಿಳೆಯೊಬ್ಬರ ಮೃತದೇಹ ಪತ್ತೆಯಾಗಿದೆ. ಭಾರೀ ಮಳೆಯ ಕಾರಣ ಸಂಜೆ ಐದು ಗಂಟೆಯ ವೇಳೆಗೆ ಕಾರ್ಯಾಚರಣೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನೌಕಾಪಡೆಯ ವಿಶೇಷ ಮುಳುಗು ತಜ್ಞರ ತಂಡ ಆಗಮಿಸಿದ್ದು, ನದಿಯಲ್ಲಿ ನಿರಂತರ ಹುಡುಕಾಟ ನಡೆಸಿ ಮಣ್ಣು ತೆರವುಗೊಳಿಸಬೇಕಾದ ಜಾಗವನ್ನ ಗುರುತಿಸುತ್ತಿದೆ. ಅದರ ಜೊತೆಗೆ ರಸ್ತೆಯ ಬದಿಯಲ್ಲೂ ಕುಸಿದ ಮಣ್ಣು ರಾಶಿ ಬಿದ್ದಿರುವ ಜಾಗದಲ್ಲಿ ಜೆಸಿಬಿ ಯಂತ್ರಗಳನ್ನು ಬಳಸಿ ಶೋಧ ನಡೆಸುತ್ತಿದೆ. ಮಂಗಳವಾರ ನದಿಯಲ್ಲಿ ಮಣ್ಣು ಅಗೆಯುವ ಅತ್ಯಾಧುನಿಕ ಯಂತ್ರಗಳನ್ನು ತಲುಪಿಸಲಾಗುತ್ತೆ ಎಂದು ಹೇಳಿದ್ದರೂ ಇಂದು ಯಾವುದೇ ಯಂತ್ರಗಳು ತಲುಪಿಲ್ಲ. ಹಾಗಾಗಿ ನದಿಯಿಂದ ಮಣ್ಣೆತ್ತುವ ಕೆಲಸ ಇನ್ನೂ ಶುರುವಾಗಿಲ್ಲ. ಬುಧವಾರ ತಲುಪುವ ನಿರೀಕ್ಷೆ ಇದೆ ಎನ್ನಲಾಗಿದೆ. ನದಿಯಲ್ಲಿ ಹರಿವು ಹೆಚ್ಚಿರೋದ್ರಿಂದ ಹುಡುಕಾಟ ನಡೆಸುವುದು ಸವಾಲಾಗಿದೆ. ಹಾಗಾಗಿ ಇಂದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಆರಂಭವಾದ ಶೋಧ ಕಾರ್ಯ ಸಂಜೆ ಐದರ ವೇಳೆಗೆ ಸ್ಥಗಿತಗೊಂಡಿದೆ. ಬುಧವಾರವಾದರೂ ಇನ್ನಿಬ್ಬರು ಪತ್ತೆಯಾಗುತ್ತಾರೆ ಎಂಬ ನಿರೀಕ್ಷೆಯಲ್ಲಿದ್ದಾರೆ ಜನರು. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.